ಬೇಕೇ ಬೇಕು ಎಲ್ಲಿವರೆಗೂ ಹೋರಾಟ ಏತಕ್ಕಾಗಿ ಹೋರಾಟ ಏತಕ್ಕಾಗಿ ಹೋರಾಟ ನಮಗೆ ನ್ಯಾಯ ನಮಗೆ ನ್ಯಾಯ ಕಿವಿಲ್ಲದ ಸರ್ಕಾರಕ್ಕೆ
ಎಲ್ಲಿವರೆಗೂ ಹೋರಾಟ ಅರಣ್ಯ ಇಲಾಖೆಗೆ ಅರಣ್ಯ ಇಲಾಖೆಗೆ ಅರಣ್ಯ ಇಲಾಖೆಗೆ ಧಿಕ್ಕಾರ ಧಿಕ್ಕಾರ
ಅರಣ್ಯ ಇಲಾಖೆಗೆ
ಧಿಕ್ಕಾರ ಧಿಕ್ಕಾರ.
ಅರಣ್ಯ ಇಲಾಖೆಗೆ ರೈತರ ಹೋರಾಟಕ್ಕೆ ರೈತರ ಹೋರಾಟಕ್ಕೆ ಅರಣ್ಯ ಇಲಾಖೆಗೆ ಅರಣ್ಯ
ನುಗ್ಗಕ್ ಬಂದಿದೆ ಎರಡೇ ಜನ ಮಕ್ಳು ಇರೋದು ಅವ್ರು ಏನ್ ಮಾಡ್ಬೇಕು ಸರ್ ಬರ್ಲಿಲ್ಲ ಯಾರು ಫೋನ್ ಮಾಡಿರ್ ಬಂದಿಲ್ಲ ನೋಡಿ ನಮ್ಮನೆಯವರೆಲ್ಲ ಅವರೇ ಏನ್ ಮಾಡ್ಬೇಕು ಸರ್ ಎರಡ್ ಮಕ್ಳನ್ನ ಬಿಟ್ಟು ಹೋಗಿದೀವಲ್ಲ ನಾವ್ ಏನ್ ಮಾಡೋದು?
ಸಿಬ್ಬಂದಿ ಓಡಿಸಲ್ಲ ಅಂದ್ರೆ ಗೆರಾವ್ ಫಾರೆಸ್ಟ್ ಇಲಾಖೆ ಮುಂದ್ಗಡೆ ಗೆರ ಹಾಕೋಣ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಾ ಬೆಳೆಗಾರರು ಎಲ್ಲಾ ಕೂಲಿ ಕಾರ್ಮಿಕರು ರೈತಾಪಿ ವರ್ಗದವರು ಪ್ರತಿಯೊಬ್ಬರು ಸೇರ್ಬೇಕು ಯಾವುದೇ ನಮಗೆ ಪರ್ಮಿಷನ್ ನಾವು ಹಾಕಕ್ಕಲ್ಲ ನಮ್ಮನ್ನ ತೆಗಿತೀರಾ ಅರೆಸ್ಟ್ ಮಾಡ್ತೀರಾ ಕೊಲೆ ಮಾಡ್ತೀರಾ ಏನ್ ಬೇಕಾದ್ರೆ ಮಾಡಿ ಎಲ್ಲ ಇಲಾಖೆ ಇಲ್ಲಿದೆ ಆಯ್ತಾ ನಾವು ಯಾವುದೇ ಪರ್ಮಿಷನ್ ಹಾಕಬಾರ್ದು ನಾವು ಗೆರಾವಿಗೆ ಇನ್ ಎರಡು ದಿವಸ ಇವ್ರಿಗೆ ಟೈಮ್ ಕೊಟ್ಟು ಅರಣ್ಯ ಇಲಾಖೆ ಮುಂದ್ಗಡೆ ಗೆರಾವ್ ಹಾಕೋಣ ಅಷ್ಟೇ ನಾವು ಯಾವುದೇ ಪರ್ಮಿಷನ್ ಹಾಕಬೇಡಿ ಹಾ ಓಡಿಸ್ಬೇಕು ಇಲ್ಲ ಅಂದ್ರೆ ನಮ್ಮಲ್ಲೇ ಅನಾಹುತ ಆಗ್ತವೆ ಅನಾಹುತ ಒಬ್ಬ ಸಾಯೋದ್ರಲ್ಲಿ ಹದಿನೈದು ಲಕ್ಷಕ್ಕೆ ಮಾತ್ರ ಅವನಿಗೆ ಜೀವ ಕಟ್ಟಬೇಡಿ ಬೆಲೆಯ
ಹಾ ಹಾ ಆಯ್ತು ಹಾಕಲ್ಲ ಕೇಸ್ ಹಾಕ್ತೀರಾ? ಹಾಕಿ ಮಾಡಿ. ಪೊಲೀಸ್ ಇಲಾಖೆ ಅರಣ್ಯ ಇಲಾಖೆ ಇದನ್ನ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ ಈಗ ಈಗ ಮಳೆ ಬರ್ತಾ ಇದೆ ಎಲ್ಲಾರು ಸ- ಮಳೆ ಏನಾರು ಕೈ ಕೊಟ್ಟಿದ್ರೆ ಸ್ಪ್ರಿಂಕ್ಲರ್ ಹೊಡೆಯಕ್ ಹೋಗಿ ಭಾರಿ ಜನ ಹೋಗೋರು.
ನೀರು ಹೊಡೆಯಕ್ ಹೋಗ್ಬೇಕು ಹೋಗಬಿಡೋದು ಎಲ್ಲ ಮೆಟ್ಟಾಕ್ಬಿಡ್ತವೆ ಆಯ್ತು ಮೇಡಮ್ ನೀವೊಂದು ಮಾತಾಡಿ ಸರ್ ತಡ್ರಿ ನಿಲ್ರಿ ಮೇಡಮ್ ತಡ್ರಿ ಏಯ್ ಏಸಪ್ಪ ಮಾತಾಡಿ ತಡ್ರಿ ಏಯ್ ಅ- ಅಲ್ಲಿ
ಸರ್ ಅದು ಪಡಕಿದಾಗ ಮಾಡಿ ಸರ್ ಏನ್ ಗೊತ್ತಾ ಬೇರೆ ಬಾರ್ಡ್ರ್ ಇರೋದು ಅವ್ರ ಪಡಕ್ಕೆ ಹೊಡೆದ್ರೆ ಏನು ಇಲ್ಲ ನಾವು ಪಡಕ್ಕೆ ಹೊಡೆದ್ರೆ ಮೂರ್ ಲಕ್ಷ ನಾವೇ ಮೂರ್ ವರ್ಷ ಜೈಲು ಅಂತ ಹೇಳ್ತಾರೆ ಹೆಂಗೆ ಅದು ಅದ್ ಮಾಡೋದು?
ಅ- ಅಲ್ಲ ಅವರು
ಆಮೇಲೆ ಬಾರ್ಡ್ರಿಗೆ ಬರ್ತಾರೆ ಸರ್ ಆನೆ ಬಾರ್ಡ್ರಿಗೆ ಬಂದ್ರೆ ಮೆಸೇಜ್ ಹಾಕ್ತಾರೆ ಕನ್ನಪುರ ಬಾರ್ಡರ್ ಇದಾವೆ ಚಿಕ್ಕಳ್ಳಿ ಬಾರ್ಡರ್ ಇದಾವೆ.
ಓಯ್ ಬೇಕೇ ಬೇಕು ಎಲ್ಲಿವರೆಗೂ ಹೋರಾಟ ಏತಕ್ಕಾಗಿ ಹೋರಾಟ ಏತಕ್ಕಾಗಿ ಹೋರಾಟ ನಮಗೆ ನ್ಯಾಯ ನಮಗೆ ನ್ಯಾಯ ಕಿವಿಲ್ಲದ ಸರ್ಕಾರಕ್ಕೆ.